ತಲೆಗೆ ಹಾಕೊಳ್ಳಿ. ಅವರಲ್ಲಿ ಅಮ್ಮ ಹಾಕೊಂಡಿದ್ದಾರೆ, ಸುವರ್ಣಮ್ಮ ಹಾಕೊಂಡಿದ್ದಾರೆ ತಾಯಿ. ಗೌರವದಿಂದ ಗೌರವಿಸೋಣ. ಚಪ್ಪಾಳೆ ಸಿದ್ಧ. ದೇವರು ನಮಗೆ ಆಯುಷ್ಯ ಕೊಡ್ಲಿ, ಆರೋಗ್ಯ ಕೊಡ್ಲಿ, ಸಾಧನೆ ಮಾಡಿದ ಶಕ್ತಿಯನ್ನು ಕೊಡ್ಲಿ. ನೀವು ಅಂದುಕೊಂಡ ಹಾಗೆ ಆ ಮಂಜುನಾಥ ಸ್ವಾಮಿ ನಿಮ್ಮ ಇಟ್ಟಿರ್ಲಿ. ಮುಂದಕ್ಕೆ ಸಮಾಜ ತಿದ್ದುವಂತ ಕಾರ್ಯದಲ್ಲಿ ಧರ್ಮಸ್ಥಳದ ಯೋಜನೆ ಜೊತೆಗೆ.
ಗಂಡನ ಪಾದ ಪೂಜೆ ಮಾಡಬೇಕಮ್ಮ, ನಿನ್ನ ಗಂಡಗಿಂತ ಮಿಗಿಲಾದ ಗಂಡನ ಪಾದ ಪೂಜೆ ಮಾಡಬೇಕಮ್ಮ, ನಿನ್ನ ಗಂಡಗಿಂತ ಮಿಗಿಲಾದ ದೇವರಿನ್ನಿಲ್ಲಮ್ಮ.
ಹಣೆಯಲ್ಲಿ ಇರುವುದು ಕುಂಕುಮ ರಾಶಿಯಮ್ಮ, ಹಣೆಯಲ್ಲಿ ಇರುವುದು ಕುಂಕುಮ ರಾಶಿಯಮ್ಮ, ಆ ರಾಶಿ ಹೋದ ಮೇಲೆ ನೀ ಪರದೇಶಿಯಮ್ಮ. ಗಂಡನ ಪಾದ ಪೂಜೆ ಮಾಡಬೇಕಮ್ಮ, ನಿನ್ನ ಗಂಡಗಿಂತ ಮಿಗಿಲಾದ ದೇವರಿನ್ನಿಲ್ಲಮ್ಮ. ಓ.
ಅದನ್ನು ನೋಡಿ, ಅಕ್ಷತೆ ಕಾಳಿದೆಲ್ಲ ನೋಡಿ, ಬೇರೆ ಏನೇನು ನೋಡಬೇಡಿ, ಬೇರೆ ಏನು ನೋಡಬೇಡಿ, ಮೇಲೆ ಟ್ಯೂಬ್ ಲೈಟ್ ನೋಡಬೇಡಿ, ಮೈಕ ನೋಡಬೇಡಿ, ಏನ್ ನೋಡಿ, ಕೈಯಲ್ಲಿ ಏನಿದೆ ಅದನ್ನು ನೋಡು. ನಮ್ಮನ್ನು ನಾವು ಒಪ್ಪಿಕೊಳ್ಳುತ್ತೇವೆ, ನಮ್ಮನ್ನು ನಾವು ತಿದ್ದಿಕೊಳ್ಳುತ್ತೇವೆ. ಇನ್ನು ಮುಂದಕ್ಕೆ ನಾವಿಬ್ಬರು ಒಪ್ಪಿಕೊಂಡು ಸರಿ ಕೊಡ್ತೀರಾ? ಅಧ್ಯಕ್ಷರು ಕೊಡ್ತೀರಾ? ಇಲ್ಲ. ಬದಲಾಗಿ ಇದರಲ್ಲಿ ಪಾಪ, ದೋಷ, ಶಾಪ ಎಲ್ಲವಿದೆ. ಮಂಜುನಾಥ ಸ್ವಾಮಿಗೆ ಇದನ್ನು ಅರ್ಪಿಸಿ. ಆ ಸ್ವಾಮಿಗೆ ಮಾತ್ರ ವಿಷಕಂಠ, ನಿಮ್ಮ ವಿಷವನ್ನ ಗಂಟಲಲ್ಲಿಟ್ಟುಕೊಂಡು ನಿಮಗೆ ಅಮೃತವನ್ನು ಕೊಡುವಂತಹ ದೇವ ಮಂಜುನಾಥ ಸ್ವಾಮಿ. ಹಾಗಾಗಿ ಆ ಸ್ವಾಮಿಗೆ ಭಕ್ತಿಯಿಂದ ಅರ್ಪಿಸಿ ಒಂದು ಸುತ್ತು ಪ್ರದಕ್ಷಿಣೆ ಹೀಗೆ ಬಂದು ಕೈ ಮುಗಿದು ಕಣ್ಮುಚ್ಚಿ ನಿಲ್ಲಿ. ನಿಮಗೆ ಏನು ಬೇಕಾ ಅದನ್ನ ದೇವರಲ್ಲೇ ಕೇಳ್ಕೊಳ್ಳಿ, ನಮ್ಮಲ್ಲೆಲ್ಲ ದೇವರಲ್ಲೇ ಕೇಳ್ಕೊಳ್ಳಿ. ಸರಿ, ಅರ್ಪಿಸಿ. ಶ್ರೀ ಮಂಜುನಾಥ ಸ್ವಾಮಿ ಪದಚನ ಗೋವಿಂದ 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 ಗೋವಿಂದ. ಅರ್ಪಿಸಿ, ಅರ್ಪಿಸಿ, ಅರ್ಪಿಸಿ. ಬಿಸಾಡಿ, ದೇವರಿಗೆ ಅರ್ಪಿಸಿ. ಅಲ್ಲಿಂದ, ಅಲ್ಲಿಂದ, ಅಲ್ಲಿಂದ.
ಪಾತ್ರವಿಲ್ಲಮ್ಮ.
ಗಂಡನ ಪಾದ ಪೂಜೆ ಮಾಡಬೇಕಮ್ಮ, ನಿನ್ನ ಗಂಡಗಿಂತ ಮಿಗಿಲಾದ ದೇವರಿನ್ನಿಲ್ಲಮ್ಮ ಓ. ಕೈಯಲ್ಲಿ ಇರುವುದು ಕೈವಳನಾದವು, ಕೈಯಲ್ಲಿ ಇರುವುದು ಕೈವಳನಾದವು, ದಿನವಾರು ಯಾಕಮ್ಮ, ದಿನವಾರು ಯಾಕಮ್ಮ ಓ.
ಸರಿ, ಬನ್ನಿ.
ಲೋಕವನ್ನು ನಿಲ್ಲಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓ ಕರುಣಾಸಾಗರನೇ.
ಬರ್ಬೇಕಲ್ವಾ? ಗ್ಯಾರಂಟಿ. ಸರಿ, ಕೈ ಕೆಳಗೆ. ಈಗ ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡಿ ನಿಮ್ಮ ಮನೆಗೆ ಸ್ವಾಮಿಯನ್ನು ಕಳಿಸುವಂತಹ ಸಂದರ್ಭ. ನೀವು ಒಬ್ಬರು ಗಂಡ ಹೆಂಡತಿ. ನನ್ನ ಕುಡಿತದ ಜೀವನದಲ್ಲಿ ನಿನಗೆ ನಿಮಗೆ ನೋವು ಕೊಟ್ಟಿದ್ದಲ್ಲಿ, ನಮ್ಮ ಮಕ್ಕಳ ಮನಸ್ಸಿಗೆ ನೋವಾಗಿದ್ದಲ್ಲಿ, ಅದಕ್ಕೆ ನೀನು ನಿನ್ನನ್ನು ಅರ್ಥೈಸಿಕೊಂಡು ಸರ್ವ ರೀತಿಯಲ್ಲಿಯೂ ಪ್ರೋತ್ಸಾಹಿಸುತ್ತೇನೆ. ಸರಿ, ಈರುಳ್ಳಿಗೆ ರೇಟ್ ಜಾಸ್ತಿ.